Everyone, welcome to my YouTube channel The Daily Chapter. ಈ ಕೂದಲನ್ನ ಎಷ್ಟು ಹಿಂದಕ್ಕೆ ಅಂದ್ಕೊಂಡ್ರು ಬರ್ತಾನೆ ಅವೆ, ನಾನು ಏನು ಮಾಡೋಕ್ಕಾಗಲ್ಲ. ಸ್ನಾನ ಮಾಡ್ಕೊಂಡು ಈಗ ಬಂದಿದ್ದೀನಿ, ಅದಕ್ಕೆ ಕೂದಲು ಹಾಕೊಂಡಿದ್ದಾವೆ. ಹಾಂ, ನಿನ್ನೆ ವ್ಲಾಗ್ಸಲ್ಲೆಲ್ಲ ನೋಡಿದ್ದೀರಾ ನಾನು ಊರಿಗೆ ಬಂದಿದ್ದೆ ಅಂತ. ಊರಿಗೆ ಬಂದು 2 ಡೇಸ್ ಇದ್ದು ಇವಾಗ ರಿಟರ್ನ್ ಹೋಗ್ತಿದ್ದೀನಿ ತುಮಕೂರಿಗೆ. ಹಾಂ, ನಮ್ಮಮ್ಮ ಏನೇನೋ ಎಲ್ಲ ಜೊತೆ ಮಾಡಿ ಇಟ್ಟಿದ್ದಾರೆ ತಗೊಂಡೋಗೋಕ್ಕೆ ಅಂತ, ಅದನ್ನೆಲ್ಲ ತೊಗೊಂಡಿದ್ದೀನಿ. ನನ್ನ ಬ್ಯಾಗಂತೂ ಫುಲ್ ಹೆವಿ ಅಂದರೆ ಹೆವಿ ಭಾರ ಆಗೈತೆ, ಹೊತ್ಕೊಳ್ಳೋಕ್ಕಾಗ್ತಿಲ್ಲ ಅಂದರೆ ತಗೊಂಡೋಗ್ಲೇಬೇಕು. ಹಳ್ಸಿನ್ಕಾಯಿ ಅಂತೂ ನನ್ನ ಬ್ಯಾಗ್ ಡಬಲ್ ಭಾರ ಐತೆ. ಆಮೇಲೆ ನಮ್ಮಮ್ಮಂದು ಇವತ್ತು ಬೆಳಗ್ಗೆ ಫೋನ್ ಕಳ್ದಾಕೊಂಡೈತೆ, ಅದಕ್ಕೆ ಹಾಗೆ ಹೊಸ ಫೋನ್ ಕೊಡಿಸಿ ನಮ್ಮಮ್ಮಂಗೆ ಸಿಮ್ ಲಾಕ್ ಮಾಡಿಸಿ ಇನ್ನೊಂದು ಟೆಂಪ್ರರಿ ಸಿಮ್ ತೊಗೋಬೇಕಿತ್ತು, ಅದನ್ನು ಎಲ್ಲ ಕೊಡಿಸ್ಬಿಟ್ಟು ಹೋಗಬೇಕು. ಅದು ಹೆಂಗೆ ಕಳೆದೋಯ್ತು ಅಂತಲೇ ಗೊತ್ತಿಲ್ಲ. ಬೆಳಗ್ಗೆ 5 ಗಂಟೆಗೇನೋ ಅಲಾರಾಮ್ ಇಟ್ಟಿತ್ತಂತೆ, ಅಲಾರಾಮ್ ಆಫ್ ಮಾಡಿ ಮತ್ತೆ ಅಲ್ಲಿ ಕಿಟಕಿ ಹತ್ರ ಇಟ್ಟರೆ ಅದು ಕಾಣಿಸ್ತಾನೆ ಇಲ್ವಂತೆ. ಬೆಳಗ್ಗೆಯಿಂದ ಎಲ್ಲ ಸರ್ಚ್ ಮಾಡಿದ್ವಿ, ಅದ್ರ ಬಾಕ್ಸ್ ಕೂಡ ಇಲ್ಲ, ಫೋನಿನ ಬಾಕ್ಸು. ಅದಕ್ಕೆ ಇನ್ನೇನು ಮಾಡೋಕ್ಕಾಗಲ್ಲ, ಸಿಮ್ಮು ಮತ್ತು ಫೋನ್ ಎರಡು ತೊಗೊಳಕ್ಕೆ ಹೋಗ್ತಾ ಇದ್ದೀವಿ. ಯಾವ ಫೋನ್ ತಗೊಂಡ್ವಿ ಅಂತೆಲ್ಲ ಹೇಳ್ತೀನಿ, ಅಲ್ಲಿವರೆಗೂ ಸ್ಟೇ ಟ್ಯೂನ್. ಅಷ್ಟೇ ನನ್ನ ಫ್ರೆಂಡ್ಸ್ ಇಂಚುಗೆ ಇಷ್ಟ ಅಂತೇಳಿ ನಮ್ಮಮ್ಮ ನಮ್ಮ ಮನೇಲಿ ಬ್ಯಾಟರ್ ಯಾವಾಗೂ ರೆಡಿಯಾಗಿರುತ್ತೆ ನಿಪ್ಪಟ್ಟಿಂದು. ಅದು ನನಗೆ ಜಾಸ್ತಿ ಮಾಡೋಕ್ಕೆಲ್ಲ ಮೈಸಾಪ್ರ, ಅದಕ್ಕೆ ಸ್ವಲ್ಪ ಮಾಡಿದ್ದೀನಿ ಅಷ್ಟೇ. ತಗೊಂಡೋಗಕ್ಕೆ ಇಷ್ಟೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಮ್ಮ PGಯಲ್ಲಿ ಇದೊಂದು ಮಾತ್ರ ಫುಲ್ ಸಖತ್ತಾಗಿ ಓಡುತ್ತೆ. ಬೇಡ ಏನು ಹಾಲ್ಪುಡಿಯಿಂದ ಮಾಡಿರೋದು ನಮ್ಮಮ್ಮ. ಆಗಲೇ 2-3 ತಿಂದಾಕಿದ್ದೀನಿ ನಾನಾಗಲೇ. ನಿಪ್ಪಟ್ಟಿಷ್ಟೇ. ನೆಕ್ಸ್ಟು ಹಳ್ಸಿನ್ಕಾಯಿ ನಮ್ಗೆ ಹೊತ್ಕೊಂಡು ಹೋಗೋಕ್ಕಾಗಲ್ಲ ಅಂತೇಳಿ ನಮ್ಮಮ್ಮ ಬಿಡಿಸ್ಕೊಟ್ಟವ್ರೆ ತಗೊಂಡೋಗ್ರಿ ಅಂತ. ಹಿಂಗಾದ್ರೆ ಎಲ್ಲರೂ ತಿಂದಾಕ್ತಾರೆ. ಒಂದು 5-6 ಮಾವಿನಕಾಯಿ. ಲಗೇಜ್ ಎಲ್ಲ ಫುಲ್ ರೆಡಿಯಾಗಿಬಿಟ್ಟಿದೆ. ನನ್ನ ಬ್ಯಾಗಂತೂ ಫುಲ್ ತುಂಬೋಗ್ಬಿಟ್ಟೈತೆ. ನಮ್ಮ ದೊಡ್ಡಮ್ಮ ನನ್ನ ತಮ್ಮಂಗೆ ಅಂತೇಳಿ ಮಾವಿನಕಾಯಿ ಮತ್ತು ಅವನ ಬಟ್ಟೆ ಯಾವ್ಯಾವ ಇದ್ವು ಇಲ್ಲೇ ಇಸ್ಕೊಬ ಅಂತೇಳಿದ್ದ, ಅದನ್ನು ತೊಗೊಂಡಿದ್ದೀನಿ. ಇದು ನಮ್ಮ ಅಕ್ಕನ ಬ್ಯಾಗು, ನಮ್ಗಿಂತ ಇದೇ ಬ್ಯಾಗ್ ಭಾರ ಐತೆ. ಅಷ್ಟೇ, 3 ಬ್ಯಾಗ್ ರೆಡಿಯಾಗೈತೆ. ನಮ್ಮ ಮನೆ ಹತ್ರದಿಂದ ನಮ್ಮಪ್ಪ ಬಸ್ ಸ್ಟಾಪ್ ಹತ್ರ ಬಿಟ್ಟು ಹೋದರು. ನಮ್ಮಪ್ಪ ನಮ್ಮಮ್ಮ ಗಾಡಿಯಲ್ಲಿ ಹೋದರು, ಮತ್ತು ನಾನು ನಮ್ಮ ಅಕ್ಕ ಇಬ್ಬರು ಬಸ್ಸಲ್ಲಿ ಹೋದ್ವಿ. ಬಸ್ ಸ್ಟಾಪ್ ಹತ್ರ ಬಸ್ಗೆ ವೆಯ್ಟ್ ಮಾಡ್ತಿದ್ದೀವಿ. ಫುಲ್ ಗಾಳಿ ಬೀಸ್ತೈತೆ. ನಾನು ನಮ್ಮ ಅಕ್ಕ ಇಬ್ಬರು ಬಸ್ಸಲ್ಲಿ ಬಂದ್ವಿ. ನಂಗೆ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಏನು ಅನಿಸ್ಲಿಲ್ಲ, ಬಟ್ ಬಸ್ ಸ್ಟಾಪ್ವರೆಗೂ ಹೋಗೋಕೆ ಕೂಡ ಆಗಲಿಲ್ಲ ಬಸ್ಸಲ್ಲಿ. ನನಗೆ ಫುಲ್ ಸುಸ್ತಾದಂಗೆ ಆಗ್ಬಿಟ್ಟು ನನಗೆ ಮುಂದೆ ಯಾರಿದ್ದಾರೆ ಅಂತ ಕಾಣಿಸ್ತಿಲ್ಲ ಗೊತ್ತಾ, ಅಷ್ಟು ಸುಸ್ತಾಗ್ಬಿಟ್ಟೈತೆ. ನಮ್ಮ ಅಕ್ಕ ಫುಲ್ ಹೆದ್ರ್ಕೊಂಡು ನಮ್ಮಮ್ಮಂಗೆ ಕಾಲ್ ಮಾಡಿಬಿಟ್ಟೈತೆ, ಏನಾಯಿತು ಏನಾಯಿತು ಅಂತೇಳಿ. ನಾನು ಫುಲ್ ಇಳಿಯೋಕ್ಕೂ ಆಗ್ತಿಲ್ಲ, ನನಗೆ ಕಣ್ಣು ಬರೋಕ್ಕೆ ಏನೂ ಕಾಣಿಸ್ತಿಲ್ಲ. ನಮ್ಮಮ್ಮ ಹಾಸ್ಪಿಟ್ಲಿಗೆ ಹೋಗಿ ಬನ್ನಿರಿ, ಹಾಸ್ಪಿಟ್ಲಿಗೆ ಹೋಗಿ ಬನ್ನಿರಿ ಅಂತ ನಮ್ಮಮ್ಮ ಒಂದೇ ಸಮನೆ ಫೋನ್ ಮಾಡ್ತೈತೆ. ನಾನು ಯಾವ ಹಾಸ್ಪಿಟ್ಲಿಗೂ ಹೋಗಲಿಲ್ಲ, ಅಲ್ಲೇ ಕೂತ್ಕೊಂಡೆ. ನಮ್ಮಪ್ಪ ಒಂದು ಸ್ವಲ್ಪ ಹೊತ್ತಿಗೆ ಬಂದರು. ಸರಿ ಅಂತೇಳ್ಬಿಟ್ಟು ಅದೇನೋ ಸಿಮ್ ಚೇಂಜ್ ಮಾಡಿಸ್ಕೋಬೇಕಿತ್ತು ಅಂತ ಅಲ್ಲಿಗೆ ಹೋದೆ. ನಾನು ಹಾಸ್ಪಿಟ್ಲಿಗೂ ಹೋಗಲಿಲ್ಲ, ಎಲ್ಲಿಗೂ ಹೋಗಲಿಲ್ಲ. ನಮ್ಮಮ್ಮ ಅಲ್ಲಿಗೆ ಹೋಗಿದ ತಕ್ಷಣ ನಮ್ಮ ಅಪ್ಪ ಅಮ್ಮ ಇಬ್ಬರು ಸರಿಯಾಗಿ ಹೊಗಳಿದ್ರು, ಊಟ ತಿಂದು ಬರೋದು ಬಿಟ್ಟು ಚೆನ್ನಾಗೆ ಅಕಸ್ಮಾತ್ ನಾವಿರೋದಕ್ಕೆ ಸರಿ ಆಯ್ತಿಲ್ಲ ಅಂತಂದಿದ್ರೆ ಏನು ಮಾಡ್ಕೊತಿದ್ದೆ, ಒಬ್ಬೊಬ್ಬಳೇ ಇದ್ದಿದ್ರೆ ಹಂಗೆ ಹಿಂಗೆ ಅಂತ ಸರಿಯಾಗಿ ಬೈದರು. ಬೈಸ್ಕೊಂಡು ಏನಾರ ತಿನ್ಕೊಬರೋಗಂತ ಕಳ್ಸಿದ್ರು. ಸರಿ ಅಂತೇಳ್ಬಿಟ್ಟು ನಾನು ನಮ್ಮ ಅಕ್ಕ ಇಬ್ಬರು ಒಂದು ಜ್ಯೂಸ್ ಕುಡ್ದು ಬರೋಣ ಅಂತ ಹೋದ್ವಿ. ತಿನ್ಕೊಬರೋಗ್ರಿ ಅಂತೇಳಿದರೆ ನಾವು ಜ್ಯೂಸ್ ಕುಡಿಯೋಕೆ ಹೋಗಿದ್ವಿ.
ಇಲ್ಲೆಲ್ಲ ನಮ್ಮಮ್ಮ ಕೂರಿಸಿ ಹೋಗೈತೆ. ನಾನು, ನಮ್ಮಪ್ಪ, ನಮ್ಮಕ್ಕ ಕೂತಿದ್ದೀವಿ. ಏನೋ ಡೂಪ್ಲಿಕೇಟ್ ಸಿಮ್ ತಗೊಂಡೈತೆ. ನಮ್ಮಮ್ಮನ 4G ಇದ್ದಿತ್ತು, ಈಗ 5G phone, 5G SIM ತಗೊಂತೈತೆ. ನನಗೆ ಊರಿಗೆ ಹೋದಾಗ ಚೆನ್ನಾಗಿ ಉಜ್ಜಡಿಯೋಕೆ ಯೂಸ್ ಆಗ್ತೈತೆ. ನಾನು ಹಿಂಗೆ ಮಾತಾಡ್ತಿದ್ದೆ, ನಮ್ಮಪ್ಪ ಹ್ಞೂ ಅಂತ ನಗ್ತಾವ್ರೆ. ನಮ್ದು ಕಳ್ದೋಗಿರೋ ಫೋನ್ ಅಂತೂ ಸಿಗಲ್ಲ ಅಂತ ಗೊತ್ತಾಯಿತು. ಯಾಕಪ್ಪ ಅಂತಂದರೆ EMI number ಕೂಡ ಇಲ್ಲ. I mean box ಇರುತ್ತಲ್ವ, ಅದಿದ್ದರೆ ಹೆಂಗೋ ಫೈಂಡ್ ಔಟ್ ಮಾಡ್ಬೋದು. ಅದು ಕೂಡ ಇಲ್ಲ. ಮತ್ತು ಬಿಲ್ಲಲ್ಲಿ ನಂಬರ್ ಹಾಕ್ಕೊಟ್ಟಿರ್ತಾರೆ EMIದು, ಅದು ಎರಡೂ ಇಲ್ಲ. ನಮಗೆ ಹೋಪ್ ಹೋಗ್ಬಿಡ್ತು ಸಿಗುತ್ತೆ ಅಂತ. ಸರಿ ಅಂತೇಳ್ಬಿಟ್ಟು ನಾಗರಕಟ್ಟೆ ಹತ್ರನೇ ಒಂದು ಶಾಪ್ ಇದೆ. ನಾವು ಯಾವಾಗ ಫೋನ್ ತೊಗೊಂಡ್ರು ಅಲ್ಲೇ ತೊಗೊಳ್ಳೋದು. ನಮ್ಗೆ ಆಗ ಬಂದಿದೆ. ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಶನ್ಮತ್ನ ದೇವಸ್ಥಾನ ಹತ್ರದಿಂದನೇ ಹೋಗಬೇಕಾಗಿರೋದು. ಇದೆ ಆ ಶಾಪು. ಈ ಶಾಪ್ ಬಂದುಬಿಟ್ಟು ನಾಗರಕಟ್ಟೆ ಹತ್ರನೇ ಇರೋದು. ಕಟ್ಟೆ ಇದೆಯಲ್ಲ, ಅದರಿಂದನೇ ಸ್ವಲ್ಪ ಹಿಂದೆ ಇದೆ. ಓಪೋ ಅಂತ ಶಾಪ್ ಹೆಸರು. ನೀವು ಪಾಗೋಡಕ್ಕೆ ಬರ್ತಿದ್ರೆ ಲೆಫ್ಟ್ ಸೈಡ್ ಇರುತ್ತೆ. ಪಾಗೋಡದಿಂದ ರಿಟರ್ನ್ ಹೋಗ್ತಿದ್ರೆ ರೈಟ್ ಸೈಡ್ ಸಿಗುತ್ತೆ ನಿಮಗೆ. ಒಂದ್ಸರಿ ನೀವು ವಿಸಿಟ್ ಮಾಡಿ. ನಿಮ್ಗೆ ಯಾವ ಥರ ಫೋನ್ ಬೇಕೋ ಎಲ್ಲ ಫೋನು ಇಲ್ಲಿ ಸಿಗುತ್ತೆ. ನೀವು ಜಸ್ಟ್ ಯಾವ ಥರ ಫೋನ್ ಬೇಕು, ಯಾವ್ದು ಬೇಕು ಅಂತ ಹೇಳಿದ್ರೆ ಅವ್ರು ನೆಕ್ಸ್ಟ್ ಮಿನಿಟೇ ತರಿಸಿ ನಿಮಗೆ ಕೊಡ್ತಾರೆ, ಇದೇ ಥರದ್ದು ಬೇಕು ಅಂತ ಹೇಳಿದ್ರೆ. ಹಾಗೆ ಒಂದು ಟೀ ತಂದು ಕೊಟ್ಟರು ನಮ್ಮಮ್ಮ. ಈಗ ಓಪೋ F29 ಸೀರೀಸಲ್ಲಿ ತೊಗೊತಿದ್ದಾರೆ. ಇದು ಯಾವುದೋ ಹೊಸ್ದಾಗಿ ಲಾಂಚ್ ಆಗಿದೆ, ಚೆನ್ನಾಗಿದೆ ಕ್ಯಾಮ್ರಾ ಕ್ವಾಲಿಟಿ ಮತ್ತು ವಾಟರ್ ಪ್ರೂಫ್ ಅಂತ ಎಲ್ಲ ಹೇಳಿದ್ರು. ಅದ್ರ ಫೀಚರ್ಸ್ ಎಲ್ಲ ಹೇಳಿದ್ರು. ನಂಗೆ ಇಷ್ಟ ಆಯಿತು. ಸರಿ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಯಾವುದು ಓಕೆ ನಮ್ಮ ಅಂತಂದರು. ನಂಗೆ ಬೇರೆ ಬೇರೆ ಎಲ್ಲ ಇತ್ತು, ಬಟ್ ಇದು ಹೊಸ್ದಾಗಿ ಲಾಂಚ್ ಆಗಿದೆ, ಚೆನ್ನಾಗಿರುತ್ತೆ ತಗೊಳಮ್ಮ ಅಂತ ಅಂದಿದ್ದಕ್ಕೆ ಸರಿ ಅಂತ ಹೇಳ್ಬಿಟ್ಟು ನಾನು ಇದಕ್ಕೆ ಓಕೆ ಅಂತಂದೆ. ಚಾರ್ಜರ್ ಮತ್ತು ಎಲ್ಲ ಕೊಡ್ತಿದ್ದಾರೆ. ಇದಕ್ಕೆ ಆಫರ್ ಆಗಿ ಏನದು ಬ್ಲೂಟೂತ್ ಕೊಡ್ತಿದ್ದಾರೆ. ಹಾಗೆ ನಮ್ಮ ಮನೇಲಿ ತರಕಾರಿ ಎಲ್ಲ ಖಾಲಿಯಾಗಿತ್ತು. ಅದಕ್ಕೆ ಅಂತೇಳಿ ನಮ್ಮಮ್ಮ ಸಂತೆ ಮಾರ್ಕೆಟ್ ಇಟ್ಟಿದ್ರು ನಮ್ಮ ಪಾಗೋಡದಲ್ಲಿ. ಅಲ್ಲೇ ನಮ್ಮಮ್ಮ ತರಕಾರಿ ಎಲ್ಲ ತಗೊತವ್ರೆ. ಏನು ಸಖತ್ತಾಗಿದ್ದೀನಲ್ವಾ? ನಮ್ಮ ಮನೆಗೆ ನಾವು ಯಾವ ಹೊಸ ಫೋನ್ ತೊಗೊಂಡ್ರು ನಾನೇ ಫಸ್ಟ್ ಫೋಟೋ ತಗೊಳ್ಳೋದು, ನಂದೇ ಫಸ್ಟ್ ಫೋಟೋ ಆಗಿರ್ಬೇಕಂತ. ಮತ್ತು ನಾನು ಹೇರ್ ಕಟ್ ಮಾಡಿಸ್ಕೊಂಡಿರೋದು ನೋಡಿ. ನಮ್ಮ ಅಕ್ಕನೂ ಹಿಂಗೆ ಹೇರ್ ಕಟ್ ಮಾಡಿಸ್ಕೊಂತೀನಿ ಅಂತ ಬಂದೈತೆ. ಇಷ್ಟು ಶಾರ್ಟಾಗಿ ಮಾಡಿಸಲ್ಲ, ಸ್ವಲ್ಪ ಅಕ್ಕಂದು ಕರ್ಲಿ ಕರ್ಲಿ, ಅದಕ್ಕೆ ಸ್ವಲ್ಪ ಲೇಯರ್ ಮಾಡ್ಸೋಣ ಅಂತ ಅಂದ್ಕೊಂಡೈತೆ. ನಾನು ಮಯೂರಿ ಬ್ಯೂಟಿ ಪಾರ್ಲರ್ಗೆ ಬಂದಿದ್ದೆ ಅಂತೇಳಿ ನಮ್ಮ ಅಕ್ಕನೂ ನಾನು ಅಲ್ಲೇ ಮಾಡಿಸ್ಕೊಂತೀನಿ ಅಂತ ಬಂದೈತೆ. ಹೋಗ್ತಾ ಇದ್ದೀವಿ. ಟೋಲ್ಗೇಟಿಂದ ಅಪೋಲೋ ಮೆಡಿಕಲ್ ಇದೆಯಲ್ಲ, ಅಲ್ಲಿಂದ ಸ್ವಲ್ಪ ದೂರ ಅಷ್ಟೇ. ಅಲ್ಲಿ ಬೋರ್ಡ್ ಹಾಕಿರ್ತಾರೆ. ಹಾಂ, ಅಲ್ಲಿಂದ ಸ್ವಲ್ಪ ಒಳಗಡೆ ಬಂದರೆ ಮನೆ ಒಳಗಡೆನೇ ಇಟ್ಕೊಂಡಿದ್ದಾರೆ. ಒಳಗಡೆನೇ ಈ ಥರ ಎಲ್ಲ ಸೆಟಪ್ ಮಾಡ್ಕೊಂಡಿದ್ದಾರೆ. ಬ್ರೈಡ್ ರೆಡಿ ಮಾಡೋದಾಗಲಿ ಏನೇ ಆಗಲಿ ಪ್ರತಿಯೊಂದು ಎಲ್ಲ ಮಾಡ್ತಾರೆ ಇಲ್ಲಿ. ನಮ್ಮ ಅಕ್ಕ ಈಗ ಈ ಥರ ಮಾಡಿಸ್ಕೊಂಡಿದೆ. ನಮ್ಮ ಅಕ್ಕನ ಫುಲ್ ಕರ್ಲಿ ಹೇರು.
ಬಸ್ ಸ್ಟಾಪ್ ಹತ್ರ ಇಲ್ಲಿ ಒಂದು ಶಾಪ್ ಇದೆ, ಪಾನಿಪುರಿ ಸೈಡು. ಇಲ್ಲಿ ಒಂದು ಸಂದಿ ಇದೆ, ಇದ್ರ ಪಕ್ಕನೇ ಇವ್ರು ಇಟ್ಕೊಂಡಿದ್ದಾರೆ. ಇಲ್ಲಿ ಪಾನಿಪುರಿ, ಮಸಾಲೆ ಪುರಿ, ಬೇಲ್ಪುರಿ ಎಲ್ಲ ಚೆನ್ನಾಗಿ ಮಾಡ್ತಾರೆ. ನೀವು ಒಂದ್ಸರಿ ಬಂದು ಟ್ರೈ ಮಾಡಿರಿ. ಹಾಂ, ನಾವು ಯಾವಾಗ ಬಂದರೂ ಇಲ್ಲೇ ತಿನ್ನೋದು, ಅಷ್ಟು ಚೆನ್ನಾಗಿ ಮಾಡ್ಕೊಡ್ತಾರೆ. ನಾವು ಕಾಲೇಜ್ಗೆ ಹೋಗ್ಬೇಕಾದ್ರೆ ಎಲ್ಲ 10 ರೂಪಾಯಿ ಇತ್ತು ಅಂತಂದ್ರೆ, 20 ರೂಪಾಯಿ ಇತ್ತು ಅಂತಂದ್ರೆ ಇಲ್ಲಿಗೆ ಬಂದು ಪಾನಿಪುರಿ ತಿಂದೋಗ್ತಿದ್ವಿ. 10 ರೂಪಾಯಿಗೆ 4 ಕೊಡೋರು ಆಗ ನಾವು PU ಅಲ್ಲಿದ್ದಾಗ. ಇದೇ ಅಂಗಡಿನೇ, ಇದೇ ಬಸ್ ಸ್ಟಾಪು. ಹಾಕಿ ಅಂಕಲ್. ಬಸ್ ಸ್ಟಾಪಿಂದ ಆಪೋಸಿಟೇ ಕಾಣಿಸುತ್ತೆ. ಬಸ್ ಸ್ಟಾಪ್ ಹತ್ರ ನಿಂತ್ಕೊಂಡ್ರೆ ಆಪೋಸಿಟೇ ಕಾಣಿಸುತ್ತೆ. ಇಲ್ಲೇ ದೊಡ್ಡ ಲೈಟ್ ಕಂಬ ಇದೆ, ಬಸ್ ಸ್ಟ್ಯಾಂಡ್ ಆಪೋಸಿಟ್ಟು. ಇಲ್ಲಿಗೆ ಬನ್ನಿ. ಹಾಂ, ಕಾರ್ ಸ್ಟ್ಯಾಂಡ್ ಹತ್ರನೇ. ನನ್ನ ಬೇಬಿ ಹೇರ್ಸ್ ಎಲ್ಲ ನಂಗೆ ಫುಲ್ ಇರಿಟೇಟ್ ಮಾಡ್ತಿದ್ದೆ. ಗಾಳಿ ಬಂದರೆ ಹೀರೋಯಿನ್ ಥರ ಫೀಲ್ ಆಗ್ತೈತೆ. ಹಾಂ, ಪಾನಿಪುರಿ ತಿಂತಿದ್ದೀವಿ. ಯಾವಾಗಲೂ ಅದೊಂದೇ ನಮಗೆ, ಎಷ್ಟನ ಹೊಟ್ಟೆ ಹಸಿಲಿ ಪಾನಿಪುರಿ ಒಂದೇ ತಿನ್ನೋದು, ಇನ್ನೇನು ತಿನ್ನಲ್ಲ, ಬೇರೆ ಎಲ್ಲ ತಿಂತೀವಿ. ಆ್ಯಂಡ್ ನನ್ನ ಪಾನಿಪುರಿ ಬಂದಿದೆ, ತೋರಿಸ್ತೀನಿ ನೋಡಿ. And here is my panipuri. ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ನಮ್ಮ ಅಕ್ಕ ತಿನ್ನಿಸ್ತವ್ರು ನನಗೆ. ಹಾಗೆ ಫ್ಯಾನ್ ಫಾಲೋಯಿಂಗ್ ನಮ್ಗೆ ಜಾಸ್ತಿ. ಬೆಳಗ್ಗೆ 10 ಗಂಟೆಗೆ ಬಂದಿರೋದು, ಇನ್ನೂ ಹೋಗೇ ಇಲ್ಲ. ಬರೀ ಬೆಳಗ್ಗೆಯಿಂದ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಪಾವಗಡ ಎಲ್ಲ ಸುತ್ತಿರೋದೇ ಆಗೈತೆ. ಇವಾಗ ಒಟ್ಟು ಫ್ರೀ ಆಗಿದ್ದೀವಿ. ಹಾಗಂತೂ ಹೆವಿ ಹೇಳ್ಬಾರ್ದು, ಅಷ್ಟು ಭಾರ ಐತೆ. ಅದ್ರೊಳಗೆ ಏನಾಯ್ತೋ ಗೊತ್ತಿಲ್ಲ, ಒಂದು ಕಲ್ಲು ಇಟ್ಕೊಂಡಿದ್ದೀನೇನೋ, ಅಷ್ಟು ಭಾರ ಐತೆ. ಅಷ್ಟೇ. ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀವಿ ತಿಂದ್ಬಿಟ್ಟು. ಅಲ್ಲಿವರೆಗೂ ಸ್ಟೇಟಿಯಂ ಫುಲ್ ಬಾಡೋದಂಗೆ ಆಗ್ಬಿಟ್ಟಿದೆ. ಬೆಳಗ್ಗೆ ರೆಡಿಯಾಗಿ ಬಂದಿರೋದಲ್ವಾ, ಅದಕ್ಕೆ.
ಅಯ್ಯೋ ರಮ್ಮನ್ ಮೊಬೈಲ್ ಬೇರೆ ಕೈನಾಗ ಐತೆ ಹುಡುಕ್ಲ. ಮನೇಲಿ.
ಹಂಗೆ 2 ಪ್ಲೇಟ್ ಸುಕ್ಕ ತಗೊಂಡ್ವಿ, ಸುಕ್ಕ ಪೂರಿ. ತುಮಕೂರಲ್ಲಿ ಪಾವಗಡ ಬಸ್ಗೆ ವೆಯ್ಟ್ ಮಾಡ್ಬೇಕಂದ್ರೆ ನಮ್ಮ ಪಾವಗಡದಲ್ಲಿ ತುಮಕೂರು ಬಸ್ಗೂ ವೆಯ್ಟ್ ಮಾಡ್ಬೇಕು, ಹಂಗಾಗ್ಬಿಟ್ಟೈತಿ ಇವಾಗ ಪರಿಸ್ಥಿತಿ. ಇಲ್ಲಿ ಬೇರೆ ಮಳೆ ಹೋಯ್ತಾ ಹೋಯ್ತಾ ಐತೆ. ಆಗಲೇ ತೋರಿಸ್ದೆ ಮಳೆ ಮಾಡಾಗೈತೆ ಅಂತ. ಫುಲ್ ಜೋರಾಗಿ ಮಳೆ ಬರ್ತೈತೆ. ಸದ್ಯಕ್ಕೆ ನಮ್ಮ ತುಮಕೂರು ಬಸ್ ಬಂದಿಲ್ಲ. ಬೆಂಗಳೂರು, ಗೌರಿಬಿದನೂರು, ಹಿಂದೂಪುರ ಎಲ್ಲ ಬರ್ತವೆ, ನಮ್ಮ ತುಮಕೂರ್ದ ಗಾಡಿ ಬರ್ತಿಲ್ಲ. ವೆಯ್ಟ್ ಮಾಡಬೇಕು. ಈಗಾಗಲೇ 4:30 ಆಗಿದೆ. ನಾವು ಮನೆಗೆ ಹೋಗೋಷ್ಟೊತ್ತಿಗೆ ಬರೋಬ್ಬರಿ 8-9 ಗಂಟೆ ಆಗುತ್ತೆ, ನಮಗೆ ಅದು ನಂಬಿಕೆ ಇದೆ. ಆಂಟಿ ಹತ್ರ ಮಕ್ಕುಗೊಳ್ಸ್ಕೊಳಕ್ಕೆ ರೆಡಿಯಾಗಿದ್ದೀವಿ, ನಮ್ಮ PG aunty ಹತ್ರ. ಫುಲ್ ನಮ್ಮ ಪಾವಗಡ ಬಸ್ ಸ್ಟಾಪ್ ಎಲ್ಲ ನೆಂದೋಗ್ಬಿಟ್ಟಿದೆ. ನಮ್ಮ ಪಾವಗಡ ಬೆಟ್ಟ ನೋಡ್ರಿ, ಏನು ಸಖತ್ತಾಗೈತಲ್ವಾ. ಮಳೆ ಬಂದಿರೋ ಪ್ರಯುಕ್ತ ಇನ್ನೂ ಚೆನ್ನಾಗಿ ಕಾಣಿಸ್ತಿದೆ. ಎಮ್ಮಾರಿ ಆಗಿದ್ದೀನಲ್ವಾ, ಕೊನೆಗೂ ಬಸ್ ಸಿಕ್ಬಿಡ್ತು, ಹತ್ಬಿಟ್ಟು ಕೂತಿದ್ದೀನಿ.
ನಮ್ಮ ಪಾವಗಡ ಬೆಟ್ಟ. ನಿನ್ನೆ ನಮ್ಮ ಮನೇಲಿ ಆಗಿರೋದೊಂದು ದರಿದ್ರ ಇನ್ಸಿಡೆಂಟ್ ಹೇಳ್ತೀನಿ ಕೇಳ್ರಿ, ನನ್ನಿಂದ ಆಗಿರೋದು. ಸೀರಿಯಸ್ ಏನಂತಾರೆ ನಂಗೆ ಅದು ಗೊತ್ತಿಲ್ಲ. ಫುಲ್ ನಂಗಾದರೆ ಕೈ ಕಾಲೆಲ್ಲ ಫುಲ್ ಶಿವರ್ ಆಗ್ತಿತ್ತು. ನಾನೇನು ಮಾಡಿದೆ, ನಾನು ಇಲ್ಲಿ ನಿಪ್ಪಟ್ಟೆಲ್ಲ ಮಾಡ್ಕೊಬಾ ಅಂತ ಹೇಳಿದ್ಲು. ಸರಿ ಅಂತ ಹೇಳ್ಬಿಟ್ಟು ನಾನು ನಿಪ್ಪಟ್ಟಿಗೆ ಕಲಸಿ ನಾನು ಅದೇನೋ ಒತ್ಕೊಂಡು ಕುತ್ಕೊಂತ ನನ್ನ ತಂಗಿಗೆ ಹೇಳಿದ್ದೆ, ಎಣ್ಣೆ ಕಾಯಕ್ಕೆ ಇಡು ಅಂತ. ನಾನು ಎಣ್ಣೆ ಕಾಯಕ್ಕೆ ಇಟ್ಟು ಬಂದಿದ್ದೆ, ಅವಳು ಇಡಲ್ಲ ಅಂತ. ಸೊ ನನ್ನ ತಂಗಿಗೆ ಹೇಳಿದೆ, ಸಣ್ಣಗೆ ಮಾಡಬಾರೆ, ಸ್ಟೌವ್ನ ಫುಲ್ ಜಾಸ್ತಿ ಇಟ್ಬಿಟ್ಟಿದ್ದೀನಿ ನಾನು ಅಂತ ಹೇಳಿದ್ಕೆ ಸರಿ ಅಂತ ಹೇಳ್ಬಿಟ್ಟು ಅವಳು ಹ್ಞೂ ಅಂತ ಹೇಳಿದಾಳೆ. ಕೇಳಿಸ್ಕೊಂಡಿದ್ದಾಳೆ, ಹೋಗಿ ಸಣ್ಣಗೆ ಮಾಡಿಲ್ಲ. ಒಂದು ಸ್ವಲ್ಪ ಹೊತ್ತಿಗೆ ಒಂದು 5 ಮಿನಿಟ್ಸ್ ಲೇಟಾಗಿದ್ದಕ್ಕೆ ಫುಲ್ ಎಣ್ಣೆ ಎಲ್ಲ ಬಗ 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 ಅಂತ ಹತ್ಕೊಂಡು ಉರಿತಿತ್ತು. ಇನ್ನೊಂದು 2 ಸೆಕೆಂಡ್ ಲೇಟಾಗಿ ಹೋಗಿದ್ರು ಗ್ಯಾಸ್ ಬರಷ್ಟಾಗಿಬಿಡೋದು. ನಮ್ಮಮ್ಮನ ಹತ್ರ ಸರಿಯಾಗಿ ಉಗುಳಿಸ್ಕೊಂಡು, ಅದಲ್ಲದೆ ಅಷ್ಟಾಗಿರೋದಲ್ಲದೆ ಅದನ್ನ ತಗೊಂಡೋಗಿ ಫುಲ್ ಚರಂಡಿಗೆ ಚೆಲ್ಲಿದ್ರೆ ಚರಂಡಿನೇ ಹತ್ಕೊಂಡ್ಬಿಟ್ಟಿತ್ತು. ಅಮ್ಮ ಅಂತ ಕೆಲಸ ಮಾಡಿದ್ದೆ ನಿನ್ನೆ. ಇಷ್ಟಲ್ಲದೆ ಮತ್ತು ನಮ್ಮ ಮನೇಲಿ ಅಕ್ಕಿ ಇಟ್ಟಿದ್ರೆ 2 ಸರಿನೂ ಅನ್ನ ಸೀಸ್ಬಿಟ್ಟಿದ್ದೀನಿ. ಏನು ದರಿದ್ರನೋ ನಾನು. ಅಲ್ಲಿ ಫುಲ್ ಕರ್ಗಾಗಿದೆ. ನಮ್ಮ ಅಮ್ಮಂಗೆ ಹೇಳ್ದೆ ಬಿಸಾಕ್ಬಿಡಮ್ಮ ಅಂತ. ಅಷ್ಟೇ, ಅದು ಎಣ್ಣೆ ಎಲ್ಲ ಸ್ವಲ್ಪನೇ ಎಣ್ಣೆ ಹಾಕಿದ್ದು, ಅದಕ್ಕೆ ಫುಲ್ ಅದು ಎಣ್ಣೆ ಕರ್ಗೋವರೆಗೂ ಉರಿತಾನೆ ಇತ್ತು. ನಂಗೆ ಒಂದು ಕಡೆ ಫುಲ್ ನಗು ಬರ್ತೈತೆ, ಒಂದು ಕಡೆ ನಮ್ಮಮ್ಮ ಬೈತೈತೆ. ನಂಗೆ ಸೀರಿಯಸ್ ಸಿಚುವೇಶನಲ್ಲೇ ನಗು ಜಾಸ್ತಿ ಬರುತ್ತೆ, ಹಂಗಾಗ್ಬಿಟ್ಟಿತ್ತು. ಫಿಶನ್ನು ತಂದು ಕೊಟ್ಟಿದ್ದಾರೆ, ಮಾಡ್ಕೊಳ್ರಿ ಅಂತ. ಇವತ್ತು ಮಂಡೇ ಬೇರೆ, ನಮ್ಮ PGಯಲ್ಲಿ ಮಾಡಲ್ಲ, ನಾಳೆ ಮಾಡ್ತೀವಿ. ಡೀಪ್ ಫ್ರಿಡ್ಜಲ್ಲಿ ಇಟ್ಟು ಕ್ಲೀನ್ ಮಾಡಿ, ನನಗೆ ಕ್ಲೀನ್ ಮಾಡೋಕ್ಕೆ ಬರಲ್ಲ. ಫಾರ್ the first time ನಾಳೆ ಕ್ಲೀನ್ ಮಾಡ್ತೀನಿ. ಯಾವ ಥರ ಕ್ಲೀನ್ ಮಾಡಿದೆ, ಹೆಂಗಿತ್ತು ಅಂತ ವ್ಲಾಗ್ ಮಾಡಿ ಹಾಕ್ತೀನಿ. ಫಸ್ಟ್ ಟೈಮ್ ನಮ್ಮಪ್ಪಂಗೆ ಕಾಲ್ ಮಾಡಿ ಕೇಳಿ, ನಮ್ಮಪ್ಪ ಹೇಳಿದ್ದಾರೆ ಯಾವ್ಯಾವ ಥರ ಕ್ಲೀನ್ ಮಾಡಬೇಕಂತೆಲ್ಲ, ಅದೇ ಥರನೇ ಕ್ಲೀನ್ ಮಾಡಿ ನಾಳೆ ಮಾಡ್ತೀವಿ ಸಾಂಬಾರು. ಸಾಂಬಾರು ಮಾಡೋದು ಬರುತ್ತೆ ನನಗೆ, ಫಿಶ್ ಸಾಂಬಾರು ಮತ್ತು ಫಿಶ್ ಕರಿ ಎಲ್ಲ ಮಾಡೋದು ಬರುತ್ತೆ. ಚಿಕನ್ ಸಾಂಬಾರು, ಚಿಕನ್ದೇನು ಬರಲ್ಲ ಅಷ್ಟೇ, ಮಟನ್ದು ಬರಲ್ಲ, ಫಿಶ್ದು ಎಲ್ಲ ಮಾಡ್ತೀನಿ ನಾನು. ನನ್ನ ಕತೆ ಇವಾಗ ಹೆಂಗಾಗಿದೆ ಅಂದರೆ, ಚಳಿ ಚಳಿ ತಾಳೆನು ಈ ಚಳಿಯ ಆಹಾ ಆ ಓಹೋ ಅನ್ನಂಗಾಗ್ಬಿಟ್ಟಿದೆ. ಫುಲ್ ಹೊರ್ಗಡೆ ಫುಲ್ ಮಳೆ ಬರ್ತಾನೆ ಐತೆ ಆಗ್ಲಿಂದ. ಅಂದರೂ ಕಿಟಕಿ ತಕ್ಕೊಂಡು ಕೂತ್ಕೊಂಡಿದ್ದೀನಿ. ಅದೆಷ್ಟೇ ಮಳೆ ಬರಲಿ, ಅದೆಷ್ಟೇ ಗಾಳಿ ಇರಲಿ, ನನಗೆ ಕಿಟಕಿ ತೆಗ್ದೇ ಇರಬೇಕು. ಕಿಟಕಿ ಪಕ್ಕ ಕೂತ್ಕೊಂಡ್ರೇ ನನಗಿಷ್ಟ. ನಾನು ನನ್ನ ಫ್ರೆಂಡ್ ಅಂತೂ ಯಾವಾಗೂ ಕಿತ್ತಾಡ್ತೀವಿ. ಅವಳಿಗೂ ಕಿಟಕಿ ಬೇಕು, ನನಗೂ ಕಿಟಕಿ ಬೇಕು. ಅವಳು ನಾನು ಎಲ್ಲಿಗಾದ್ರೂ ಹೋದರೆ ನನ್ನ ಫ್ರೆಂಡ್ಸ್ ಇಬ್ಬರಿಗೂ ಕಿಟಕಿ ಬೇಕು. ನಾವು ಸಿಂಚು ಮತ್ತು ನಾನು, ನನ್ನ ಫ್ರೆಂಡ್ ಇನ್ನೊಬ್ಳು, ನಾವೆಲ್ಲಿಗಾದ್ರೂ ಹೋದ್ವಿ ಅಂತಂದರೆ ನಾನು ಮೂರು ಸೀಟಲ್ಲಿ ಕೂತ್ಕೋತೀವಿ ನಾವು. ಕಿಟಕಿ ಪಕ್ಕ ನನ್ನ ಫ್ರೆಂಡ್ ಸಿಂಚುಗೆ ಬಿಟ್ಬಿಡ್ತೀವಿ ಸಿಂಚುಗೆ. ಯಾಕೆ ಅಂತಂದರೆ ಅವಳಿಗೆ ಕಿಟಕಿ ಅಂದರೆ ಜಾಸ್ತಿ ಇಷ್ಟ, ಅದಕ್ಕೆ ಅಂತೇಳಿ ಅವಳನ್ನ ಬಿಡ್ತೀವಿ. ನಾನು ಮತ್ತು ಇನ್ನೊಬ್ಬ ನನ್ನ ಫ್ರೆಂಡು ಅವಳ ಪಕ್ಕದಲ್ಲಿ ಕೂತ್ಕೋತೀವಿ. ನಾನು ಅವಳು ಬಂದಾಗ ಮಾತ್ರ ಇಬ್ಬರು ಕಿತ್ತಾಡಿ ಒದ್ದಾಡಿ ಸಾಯ್ತೀವಿ. ನಾನು ನನ್ನ ಸೀಟಲ್ಲಿ ಅವಳು ಕಿಟಕಿ ಬಿಟ್ಟಿಲ್ಲ ಅಂತಂದರೆ ಅವಳು ನನ್ನ ಪಕ್ಕದ ಸೀಟಲ್ಲಿ ಹೋಗಿ ಕೂತ್ಕೊಂಡಿರ್ತಾಳೆ. ಇಲ್ಲ ಅಂತಂದರೆ ಅವಳು ನನಗೆ, ನಾನು ಅವಳಿಗೆ ಕಿಟಕಿ ಬಿಟ್ಟಿಲ್ಲ ಅಂದರೆ ಅವಳು ಹಂಗೆ ಮಾಡ್ತಾಳೆ. ಅವಳು ನನಗೆ ಕಿಟಕಿ ಬಿಟ್ಟಿಲ್ಲ ಅಂತಂದರೆ ನಾನು ಹೋಗಿ ಅವಳು ಬೇರೆ ಪಕ್ಕದ ಸೀಟಲ್ಲಿ ಕೂತ್ಕೊಂಡಿರ್ತೀನಿ. ಹಾಗೆ ನಮ್ಮ ಕತೆ.
ಇಬ್ಬರು ಬಗ್ಗಲ್ಲ, ಅವಳಂತೂ ಏವಿ ಬಗ್ಗದೇ ಇಲ್ಲ. ನಾನೇ ಬಗ್ಗಿ ಹೋಗ್ತೀನಿ ಯಾವಾಗಲೂ. ಸಮ್ಟೈಮ್ಸ್ ನನಗೂ ಬೇಜಾರತ್ತಿ ಏ ಹೋಗೆ ನಾನು ಬರಲ್ಲ ಅಂತ ಅಂತೀನಿ. ಸ್ವಲ್ಪ ಹೊತ್ತಾದ್ಮೇಲೆ ಅವಳೇ ಬರ್ತಾಳೆ ಒಂದೊಂದು ಸರಿ. ನನ್ನ ತಮ್ಮ ನನಗೆ ಲಗೇಜ್ ಕೊಟ್ಟೋಗಿದ್ದ. ಅದರಲ್ಲಿ ಇವು ಏನಿವಕ್ಕ?
ಕಜ್ಜಾಯ.
ಕಜ್ಜಾಯ ಇತ್ತು. ಅವ್ರಿಗೆ ಗೊತ್ತಿಲ್ದಂಗೆ ನಾವು ಕಳ್ತನದಾಗ ತಿಂತಿದ್ದೀವಿ. ಕಳ್ತನದಾಗ ಏನಲ್ಲ, ಅವರೇನು ಅನ್ಕೊಳ್ಳಲ್ಲ, ಅದಕ್ಕೆ ತಿಂತಿದ್ದೀವಿ. ನಂಗೆ ಕಜ್ಜಾಯ ಅಂದರೆ ಇಷ್ಟ. ಎಲ್ಲ ಖಾಲಿ ಮಾಡಾಕಿ ಕೊಡ್ತೀವಿ. ಕಜ್ಜಾಯ ಬುರುಗು ಎಲ್ಲ ಕೊಟ್ಟು ಕಳ್ಸಿದ್ರೆ
ಎಲ್ಲ ತಿಂತಾ ಇದೀವಿ.
ಬುರುಗು ಇದ್ದಾವೆ, ಅವರು ಬುರುಗ್ ತಿನ್ನಲ್ವಂತೆ. ನಾನು ಯೂಟ್ಯೂಬಲ್ಲಿ ಹಾಕ್ತಿದ್ದೀನಿ. ಏನು ಸಖತ್ತಾಗಿ ಮಾಡಿಕೊಟ್ಟವ್ರ ಆ ಆಂಟಿಗೆ thank you so much aunty, ನಮಗೋಸ್ಕರನೇ ಮಾಡಿ ಕಳಿಸ್ದಂಗೈತೆ. ನಾವೆಲ್ಲ ಕಟ್ ಮಾಡ್ತಿದ್ದೀವಿ ಇಲ್ಲಿ. ಫೋನೆಲ್ಲ ಎಣ್ಣೆ ಕೈಯಲ್ಲಿ ಮುಟ್ಟಿದ್ದೀನಿ, ಅದಕ್ಕೆ ಅಷ್ಟು ಮುಖ ನೀಟಾಗಿ ಕಾಣಿಸ್ತಿಲ್ಲ.
ಈ ಎಷ್ಟು ಹಾಕೋರೆ?
ಎರೀಸ್ ಕರ್ಜಿಕಾಯಿ ಬಸ್ಸಲ್ಲಿ ತಿಂತಿದ್ದೀನಿ.
ಒಂದ್ ಸ್ವಲ್ಪ.
ಪಾನಿಪುರಿ ತಿನ್ಕೊ ಬಂದ್ವಿ ಅಂದರೆ ಈಗ ಹೊಟ್ಟೆ ಹಸಿತೈತೆ. ಕರ್ಜಿಕಾಯಿ ನೋಡಿದ್ನಲ್ಲ, ಅದಕ್ಕೆ ಹೊಟ್ಟೆ ಹಸಿತೈತೆ, ತಿಂತಿದ್ದೀನಿ. ಬುರ್ಗಿದಾವೆ, ಹಂಗೆ ಇದ್ರ ಜೊತೆ ಬುರುಗ್ ತಿನ್ಕೊಂತ ತುಮಕೂರ್ಗೆ ಹೋಗ್ತಾ ಇದ್ದೀನಿ.
ನೋಡಿಲ್ಲ ನಾನು, ಇವಾಗ ನೋಡಿದ್ದು, ಓಪನ್ ಮಾಡಿ.
ಬಸ್ ಸ್ಟಾಪ್ನ ಲೈಟಿಂಗಿಂದ ಎಲ್ಲ ಮಿಂಚಿಸ್ಬಿಟ್ಟಿದ್ದಾರೆ. ನನಗೆ ಈ ಬಸ್ ಸ್ಟಾಪಲ್ಲಿ ಇದೊಂದೇ ಪಾರ್ಟ್ ಇಷ್ಟ ಆಗಲ್ಲ, because ಅಲ್ಲಿ ಏನದು ಕಾಲು ಜಾರ್ಬಿಡುತ್ತೆ ಚಪ್ಪಲಿ, ಅದಕ್ಕೆ ಅಲ್ಲಿ ಇಷ್ಟ ಆಗಲ್ಲ.
ಹಲೋ ಹಲೋ,
ನನಗೆ ಎಸ್ಕಲೇಟರ್ ಮೇಲೆ ಹೋಗೋದಂದರೆ ಜಾಸ್ತಿ ಇಷ್ಟ.
ಸಿಟಿ ಬಸ್ಸಿಗೆ ಬರ್ತೀವಿ,
ನನ್ನ ಅದೃಷ್ಟಕ್ಕೆ ಇವತ್ತು ಆನ್ ಆಗೈತೆ, ಹೋಗ್ತಾ ಇದ್ದೀವಿ.
ಬಸ್ ಸ್ಟ್ಯಾಂಡ್. ಅಯ್ಯೋ ಸರಿ.
ನಾನೊಂದು ಸ್ವಲ್ಪ ಬ್ಯುಸಿ ಇದ್ದೆ, ಅದಕ್ಕೋಸ್ಕರ ವೀಡಿಯೋ ಇದನ್ನು ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಸೊ ಇವತ್ತು ಅಪ್ಲೋಡ್ ಮಾಡ್ತಿದ್ದೀನಿ ನಾನು.
ಹಲೋ, ಹೇಳು. ಸಿಟಿ ಬಸ್ಸಿಗೆ ಬರ್ತೀವಿ.
ನಾವೀಗ PGಗೆ ಬಂದ್ವಿ. ನಿಯರ್ಲಿ 7 ಆಯಿತು ನಾವು ಬರೋ ಅಷ್ಟರಲ್ಲಿ. ನಮ್ಮ ಆಂಟಿ ಅಂತೂ ಫುಲ್ ಬೈತವ್ರೆ, ಬೆಳಗ್ಗೆ 10 ಗಂಟೆಯಿಂದನೂ ನೀವು ಬರ್ತಿದ್ದೀರಲ್ಲ ತುಮಕೂರಿಗೆ ಅಂತ. ಏನು ಮಾಡೋಕ್ಕಾಗಲ್ಲ, ಹಂಗೆ ಬೈಸ್ಕೊಂಡು ನಮ್ಮ ಆಂಟಿ ಎರಡು ಮಾತು ಬೈತಾರೆ, ಏನು ಮಾಡೋಕ್ಕಾಗಲ್ಲ, ಅಷ್ಟೇ ಇಷ್ಟೇ. ಬೈಸ್ಕೊಂಡು ಒಳಗಡೆ ಹೋದ್ವಿ. ಮತ್ತು ನಾನೇನೇನೋ ತಂದಿದ್ದೆ, ಅದನ್ನೆಲ್ಲ ಒಂದು ಸ್ವಲ್ಪ ತಿನ್ನಬೇಕಲ್ವ, ಟೇಸ್ಟ್ ನೋಡಿ. ನನ್ನ ಫ್ರೆಂಡು ನಿಪ್ಪಟ್ಟು ಮಾಡಿಸ್ಕೊಂಬಂದಿದ್ಲು, ನಾನು ಮಾಡ್ಕೊಂಬಂದಿದ್ದೆ, ಬಟ್ ಅವಳು ಮಾಡಿಸ್ಕೊಂಬಂದಿದ್ಲು. ನಂದೊಂದು ಸ್ವಲ್ಪ ನಿಪ್ಪಟ್ಟು ಗಟ್ಟಿಯಾಗಿಬಿಟ್ಟಿತ್ತು, ಅವಳದು ಚೆನ್ನಾಗಿತ್ತು ಮೆತ್ತ ಮೆತ್ತಗೆ. ನಂದು ನಾನು ತಿನ್ನಲಿಲ್ಲ, ಅವಳು ತಿಂದೆ. ನಾನು ನಮ್ಮನೇಲೇ ತಿಂದಿದ್ದೆ. ನಾನು ಮಾಡಿರೋದು ನನಗೇನು ತಿನ್ನೋಕ್ಕೆ ಇಷ್ಟ ಆಗಲ್ಲ. I mean ನಾನು ಚೆನ್ನಾಗಿ ಮಾಡ್ತೀನಿ, ಚೆನ್ನಾಗಿ ಮಾಡಲ್ಲ ಅಂತಲ್ಲ.
ಏನೋ ನಾನು ಮಾಡಿದ್ದು ನನಗೆ ಇಷ್ಟ ಆಗಲ್ಲ ತಿನ್ನೋಕ್ಕೆ, ಅದಕ್ಕೆ ನಾನು ತಿನ್ನಲ್ಲ ಅಷ್ಟೇ. ನಾಳೆನೂ ಒಂದು ಸ್ವಲ್ಪ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ನಾಡ್ದಿಂದ ನೀಟಾಗಿ ಕಾಲೇಜ್ಗೆ ಹೋಗ್ಬೇಕು ಅಷ್ಟೇ. ಅಷ್ಟೇ. ಇಷ್ಟ ಆಗಿರುತ್ತೆ ಇವತ್ತಿನ ಡೇ. ಇಷ್ಟ ಆಗಿದೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching, bye. ಇಷ್ಟ ಆಗಿರುತ್ತೆ ಇವತ್ತಿನ ಡೇ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching.